ಏನಂದ್ರೆ, ನೀವು ಹೋಗ್ಲೇಬೇಕಾ?
ಹ್ಮ್. ಆಗ್ಲೇ ಹೇಳಿದ್ನಲ್ಲ ಸೀತಾ, ಆಫೀಸ್ ವರ್ಕು ಅದನ್ನ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ. ಒಂದು ವಾರ ನಾನು ಹೋಗ್ಲೇಬೇಕಮ್ಮ.
1 ವೀಕಾ?
ಹ್ಮ್.
ಅಷ್ಟು ದಿನ ನನ್ನ ಕೈಲಿ ಒಬ್ಳೇ ಇರೋಕ್ಕಾಗಲ್ಲ, ಭಯ ಆಗತ್ತೆ.
ಹ್ಮ್. ಇವಳೇ ನಿಂಗೆ ಹೇಳ್ತಾ ಇದ್ದಲ್ಲ, ಏನು ಮಾಡೋದು?
ಹ್ಮ್ ಹ್ಮ್ ಹ್ಮ್.
ನಮಗೆ ಬೇಕಾದ್ರೆ ಒಂದು ಮಾಡ್ಬೋದಾ?
ಏನು?
ನನಗೆ ಗೊತ್ತಿರೋರ್ ಮನೇಲಿ ನಿನ್ನ ಬಿಟ್ಬಿಟ್ಟು ಹೋಗ್ತೀನಿ. ನೀನು ನಡಿ, ನಾನು ನಿನ್ನಲ್ಲಿ ಡ್ರಾಪ್ ಮಾಡ್ತೀನಿ. ನಾನು ಮತ್ತೆ ಬರಬೇಕಾದ್ರೆ ನೀನು ಹಂಗೆ ಕರ್ಕೊಂಬಂದ್ಬಿಡ್ತೀನಿ, ಓಕೆನಾ?
ಗೊತ್ತಿರೋರಾ? ಯಾರದು?
ಅವಳು ನನ್ನ ಫ್ರೆಂಡು ರೇಷ್ಮಾ.
ಫ್ರೆಂಡಾ? ಅವ್ರ ಮನೇಲಿ ಉಳ್ಕೊಳ್ಳೋಕೆ ನಂಗೆ ಸಂಕೋಚ ಆಗತ್ತೆ.
ನೀನಲ್ಲಿ ಫ್ರೀಯಾಗಿರ್ಬೋದು, ನಿನಗೆ ಯಾವ ತೊಂದರೆನೂ ಇರೋದಿಲ್ಲ, ಸರಿನಾ? ಅವಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ನಿನ್ನ ಅವಳ ಮನೆಗೆ ಕಳಿಸ್ತಾ ಇದ್ದೀನಿ. ಏನು ಓಕೆ ತಾನೇ?
ಸರಿ ರೀ.
ಸರಿ, ಹಾಗಾದ್ರೆ ಹೋಗೋಣವಾ?
ಆ.
ಸರಿ ಬಾ, ಹೋಗೋಣ ಬಾ, ನಡಿ, ಟೈಮ್ ಆಗ್ತಾ ಇದೆ.
ಹ್ಮ್.
ರೇಷ್ಮಾ, ಹೇ ರೇಷ್ಮಾ,
ಹಾ, ಕೇಳಿಸ್ತಿದೆ ಹೇಳಿ.
ಸ್ವಲ್ಪ ಮಿಚ್ಚರ್ ತಗೊಂಬಾ.
ಹಾ, ಎತ್ಕೊಂಬರ್ತೀನಿ.
ಹ್ಮ್.
ತಗೊಳ್ಳಿ, ತಿನ್ರಿ.
ಹ್ಮ್.
ಪರವಾಗಿಲ್ವೇ, ತುಂಬ ಗೋಡಂಬಿ ಇದೆ.
ಹ್ಮ್. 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 ಹ್ಮ್.
ಯಾರು ರೀ? ಯಾರೋ ಬಂದಿದ್ದಾರೆ, ಹೋಗಿ ಬಾಗಿಲ್ ತೆಗೀರಿ ಸ್ವಲ್ಪ.
ಹ್ಮ್. ಹ್ಮ್.
ಸರಿಯಾದ ಕಿವುಡ ಈ ಮನುಷ್ಯ. ಮಿಕ್ಸರ್ ತಿನ್ನಕ್ ಕೂತ್ಕೊಂಡ್ರೆ ಕಿವಿಗೇನು ಕೇಳ್ಸಲ್ಲ. ಎಲ್ಲ ಕೆಲ್ಸನೂ ನಾವೇ ಮಾಡ್ಬೇಕು.
ಹ್ಮ್. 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 ಆ. ಹ್ಮ್. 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 ಆ.
Hi Reshma,
Hi, what a surprise! ಹಾ, ಬನ್ನಿ, ಒಳಗ್ ಬನ್ನಿ.
ಹಾಯ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆಯಾ?
ನನ್ಗೇನು ಸೂಪರ್ ಆಗಿದ್ದೀನಿ, ನೀವು?
ಆ. ಹ್ಮ್. ಹ್ಮ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನ್ರಿ. ಮತ್ತೆ ಟೀ ಕುಡಿತೀರಾ, ಕಾಫಿ ಕುಡಿತೀರಾ?
ಅದೆಲ್ಲ ಏನು ಬೇಡ.
ಏನ್ ಸಡನ್ ಆಗಿ ಬಂದಿದ್ದೀರಾ, ಏನ್ ವಿಷಯ?
ಏನಿಲ್ಲ ರೇಷ್ಮಾ, ಕೆಲ್ಸದ ವಿಷಯವಾಗಿ ನಾನು ಒಂದು ವಾರ ಬೇರೆ ಊರಿಗೆ ಹೋಗ್ತಾ ಇದ್ದೀನಿ.
ಓಹೋ,
ಸೊ ಅವಳು ಒಬ್ಳೇ ಇರ್ತಲ್ಲ ಅಂತ ನಿಮ್ಮ ಮನೇಲೆ ಬಿಟ್ಬಿಟ್ಟು ಹೋಗೋಣ ಅಂತ ಬಂದೆ.
ಒಂದ್ ವಾರ ತಾನೇ? ಧಾರಾಳವಾಗಿ ನಿಮ್ಮನೆ ತರ ಇಲ್ಲಿರಬಹುದು.
<laughs>
ನಿನ್ ಪ್ರೀತಿ ಹೆಂಡ್ತಿನ ಒಂದ್ ವಾರ ನನ್ನ ಹತ್ರ ಬಿಟ್ಟು ಹೋಗ್ತಿದ್ಯಲ್ಲ, ನನ್ ಮೇಲ್ ನಿನ್ಗೆ ಅಷ್ಟೊಂದ್ ನಂಬಿಕೆನಾ?
ಅಲ್ವಾ ಮತ್ತೆ, ನಿನ್ನ ನಂಬದೆ ಬೇರೆ ಯಾರ ನಂಬೇಕು? ಹೇಳ್ಬೇಕಂದ್ರೆ ನಿನಗಿಂತ ನಿಮ್ಮ ಮನೆಯವ್ರ ಮೇಲೇನೆ ತುಂಬಾ ನಂಬಿಕೆ. ಯಾಕೆ ಗೊತ್ತಾ, ನಿನ್ ಗಂಡನಿಗೆ ಮಿಚ್ಚರ್ ತಿನ್ನೋದ್ ಬಿಟ್ರೆ ಬೇರೇನು ಗೊತ್ತಿಲ್ವಲ್ಲ, ಅದಕ್ಕಂತಾನೆ ತುಂಬಾ ನಂಬಿಕೆ. ಅದಕ್ಕೆ ಇಲ್ಲಿ ಬಿಟ್ಬಿಟ್ಟು ಹೋಗೋಣ ಅಂತ ಬಂದೆ. ಸರಿ ರೇಷ್ಮಾ, ನನಗೆ ಸಮಯ ಆಯ್ತು, ನಾನು ಹೋಗಿ ಬರ್ತೀನಿ.
ಸರಿ.
ಜಾಗ್ರತೆಯಿಂದಿರು, ನಾನು ಹೋಗಿ ಬರ್ತೀನಿ.
ಆ, ಸರಿ ರೀ.